ಇತ್ತೀಚೆಗೆ ಎಲ್ಲಿ ನೋಡ್ರು ಮದುವೆಗೆ ಹೆಣ್ಣು ಸಿಗಲ್ಲ, ಹೆಣ್ಣು ಸಿಗಲ್ಲ ಅನ್ನೋದು ಒಂದು ದೊಡ್ಡ ಸಮಸ್ಯೆಯಾಗಿ ಮಾರ್ಪಾಡಾಗಿದೆ. ಎಲ್ಲೇ ನೋಡಲಿ ಅಥವಾ ಯಾವ ಸಮುದಾಯದಲ್ಲಿ ನೋಡಲಿ ಹೆಣ್ಣು ಸಿಗೋದಿಲ್ಲ, ಅಥವಾ ಹೆಣ್ಣು ಮಕ್ಕಳ ಸಂಖ್ಯೆ ಕಮ್ಮಿ ಆಗಿದೆ, ಗಂಡು ಮಕ್ಕಳ ಸಂಖ್ಯೆ ಜಾಸ್ತಿ ಆಗಿದೆ ಅಂತ ಹೇಳಿ ಹೆಣ್ಣು ಸಿಗೋದಿಲ್ಲ, ವಧು ದಕ್ಷಿಣೆ ಆದರೂ ಕೊಟ್ಟು ನಾವು ಮದುವೆ ಮಾಡ್ಕೋತೀವಿ ಅಂತ ಹೇಳುವಂತಹ ಪರಿಸ್ಥಿತಿ ಇವಾಗ ಬಂದೊದಗಿರುವಂಥದ್ದು. ಇದಕ್ಕೆ ರಿಲೇಟೆಡ್ ಆಗಿ ಹೇಳೋದಾದರೆ, ಹಿಂದೆ ಅಂದರೆ ಬಹಳ ವರ್ಷಗಳ ಹಿಂದೆ ಬಹುಪತ್ನಿತ್ವ ಪದ್ಧತಿ ಇತ್ತು. ಈಗ ಹೆಣ್ಣು ಕಮ್ಮಿ ಇದೆ ಅಂತ ಹೇಳುವಂಥ ಸಂದರ್ಭದಲ್ಲಿ ಈ ವಿಚಾರ ಕೂಡ ಮತ್ತೆ ಸದ್ದು ಮಾಡ್ತಾ ಇರುವಂಥದ್ದು. ಯಾಕಂತಂದ್ರೆ ಬಹುಪತ್ನಿತ್ವ ಅಂತಂದ್ರೆ ಇಬ್ರು ಮೂರು ಜನ ಒಂದೇ ಹುಡುಗಿನ ಮದುವೆ ಆಗುವಂಥದ್ದು, ಅಥವಾ ಒಬ್ಬ ಮೂರ್ನಾಲ್ಕು ಹೆಣ್ಣು ಮಕ್ಕಳನ್ನ ಮದುವೆ ಆಗುವಂಥದ್ದು ಹಿಂದೆ ಇತ್ತು. ಆದರೆ ಈಗ ಉಲ್ಟಾ ಆಗಿದೆ. ಹೆಣ್ಣಿಲ್ಲದೆ ಇರೋದ್ರಿಂದ ಒಂದೇ ಹುಡುಗಿನ ಇಬ್ಬರು ಮೂರು ಜನ ಮದುವೆ ಆಗುವಂತಹ ಪರಿಸ್ಥಿತಿ ಕೂಡ ಬಂದೊದಗಿರುವಂಥದ್ದು. ಇದಕ್ಕೆ ಒಂದು ಸಾಕ್ಷಿಯಾಗಿ ಒಂದು ಘಟನೆ ಕೂಡ ನಮ್ಮಲ್ಲಿ ನಡೆದಿದೆ. ಅದು ಕೂಡ ಹಿಮಾಚಲ ಪ್ರದೇಶದಲ್ಲಿ. ಹಿಮಾಚಲ ಪ್ರದೇಶದ ಸಿರ್ಮೌರ್ ಜಿಲ್ಲೆಯ ಶಿಲೈ ಗ್ರಾಮದಲ್ಲಿ ಹಟ್ಟಿ ಬುಡಕಟ್ಟು ಸಮುದಾಯಕ್ಕೆ ಸೇರಿದಂಥ ಪ್ರದೀಪ್ ಮತ್ತು ಕಪಿಲ್ ನೇಗಿ ಅನ್ನುವಂತಹ ಇಬ್ಬರು ಸಹೋದರರು ತಮ್ಮ ಸಮುದಾಯದ ಪ್ರಾಚೀನ ಬಹುಪತ್ನಿತ್ವ, ಬಹುಪತಿತ್ವ, ಪತ್ನಿತ್ವ ಬೇರೆ ಅಂದರೆ ಬೇರೆ, ಅಂದರೆ ತುಂಬ ಜನ ಹೆಣ್ಣು ಮಕ್ಕಳನ್ನು ಮದುವೆ ಆಗುವಂಥದ್ದು ಒಬ್ಬನೇ, ಇದು ಬಹುಪತಿತ್ವ. ಇಲ್ಲಿ ಒಂದೇ ಹೆಣ್ಣು ಮತ್ತೆ ಇಬ್ಬರು ಮೂರು ಜನ ಇಲ್ಲಿ ಗಂಡಂದಿರಾಗಿರ್ತಾರೆ. ಇದು ಬಹುಪತಿತ್ವ ಸಂಪ್ರದಾಯದ ಅಡಿಯಲ್ಲಿ ಸುನೀತಾ ಚೌಹಾಣ್ ಎಂಬ ಓರ್ವ ಮಹಿಳೆಯನ್ನ ಈ ಇಬ್ಬರು ಪ್ರದೀಪ್ ಮತ್ತೆ ಕಪಿಲ್ ನೇಗಿ ಅನ್ನುವಂಥ ಇಬ್ಬರು ಸಹೋದರರು ಮದುವೆ ಆಗಿದ್ದಾರೆ. ಶತಮಾನಗಳಷ್ಟು ಹಳೆಯದಾದಂಥ, ಆದರೆ ಈಗ ತುಂಬಾ ವಿರಳ ಇದು, ಎಲ್ಲೂ ಕಾಣಕ್ಕೆ ಸಿಗಲ್ಲ ಈ ತರ ಪದ್ಧತಿ ಬಹುಪತಿತ್ವ. ಸಾರ್ವಜನಿಕವಾಗಿ ಆಚರಿಸಿದ್ದಕ್ಕೆ ಇವತ್ತು ಸಾಕ್ಷಿಯಾಗಿದೆ ಇದು. ಶಿಮ್ಲಾದಲ್ಲಿ, ಇದು ಹಿಮಾಚಲ ಪ್ರದೇಶದ ಶಿಲೈ ಗ್ರಾಮದಲ್ಲಿ ಹಟ್ಟಿ ಬುಡಕಟ್ಟಿನ ಇಬ್ಬರು ಸಹೋದರರು ಒಂದೇ ಮಹಿಳೆಯನ್ನ ವಿವಾಹವಾಗುವ ಮೂಲಕ ಶತಮಾನಗಳಷ್ಟು ಹಳೆಯದಾದ ಬಹುಪತಿತ್ವ ಸಂಪ್ರದಾಯವನ್ನ ಪಾಲಿಸಿದ್ದಾರೆ. ಈ ಅಪರೂಪದ ವಿವಾಹಕ್ಕೆ ಶಿಲೈ ಗ್ರಾಮದ ನೂರಾರು ಜನ ಮತ್ತು ಬಂಧು ಬಳಗದವರು ಸಾಕ್ಷಿಯಾಗಿದ್ದಾರೆ. ವಧು ಸುನೀತಾ ಚೌಹಾಣ್ ಮತ್ತೆ ವರರಾದ ಪ್ರದೀಪ್ ಮತ್ತು ಕಪಿಲ್ ನೇಗಿ ಈ ಇಬ್ಬರು ಕೂಡ ಸುನೀತಾ ಚೌಹಾಣ್ ಅನ್ನುವ ಮಹಿಳೆಯನ್ನ ಮದುವೆಯಾಗಿದ್ದಾರೆ. ಯಾವುದೇ ಒತ್ತಡ ಇಲ್ಲದೆ ಬಹುಪತಿತ್ವ ಸಂಪ್ರದಾಯವನ್ನು ಪಾಲಿಸುವ ನಿರ್ಧಾರ ಕೈಗೊಂಡಿದ್ದಾರೆ. ಕಳೆದ ಜುಲೈ 12ರಂದು ಸಿರ್ಮೌರ್ ಜಿಲ್ಲೆಯ ಟ್ರಾನ್ಸ್ ಗಿರಿ ಪ್ರದೇಶದಲ್ಲಿ 3 ದಿನಗಳ ಕಾಲ ನಡೆದ ಮದುವೆ ಸಮಾರಂಭಕ್ಕೆ ಸ್ಥಳೀಯ ಜನಪದ ಹಾಡುಗಳು ಮತ್ತು ನೃತ್ಯಗಳು ಮೆರುಗು ನೀಡಿವೆ. ಈ ವಿವಾಹ ಸಮಾರಂಭದ ವಿಡಿಯೋಗಳು ಈಗ ಎಲ್ಲ ಕಡೆ ಹರಿದಾಡ್ತಾ ಇದೆ. ಹಿಮಾಚಲ ಪ್ರದೇಶದ ಕಂದಾಯ ಕಾನೂನುಗಳು ಈ ಸಂಪ್ರದಾಯವನ್ನು ಗುರುತಿಸಿ ಅದಕ್ಕೆ ಜೋಡಿದಾರ್ ಅಂತ ಹೆಸರಿಸಿವೆ. ಟ್ರಾನ್ಸ್ ಗಿರಿಯ ಒಂದು ಬದಾನ ಗ್ರಾಮದಲ್ಲಿ ಕಳೆದ 6 ವರ್ಷಗಳಲ್ಲಿ ಇಂತಹ 5 ವಿವಾಹಗಳು ನಡೆದಿವೆಯಂತೆ ಅಲ್ಲಿ. ಇದೇನು ಹೊಸದಲ್ಲ, ಇಂತಹ ಒಂದು 5 ವಿಡಿಯೋ, 5 ಮದುವೆ ಅಲ್ಲಿ ನಡೆದಿರುವಂಥದ್ದು. ಅಂತ ವಿಡಿಯೋ ಒಂದು ಈಗ ಹರಿದಾಡ್ತಾ ಇದೆ. ಏನು ಹೇಳ್ತಾರೆ ಈ ನವಜೋಡಿಗಳು ಅಂತಂದ್ರೆ, ಹಿಮಾಚಲ ಪ್ರದೇಶದ ಕುನಾಥ್ ಗ್ರಾಮದ ಸುನೀತಾ, ಈ ಸಂಪ್ರದಾಯದ ಬಗ್ಗೆ ನನಗೆ ಅರಿವಿತ್ತು, ಅಂದರೆ ಮೊದಲೇ ಗೊತ್ತಿತ್ತು, ಮತ್ತೆ ಯಾವುದೇ ಒತ್ತಡ ಇಲ್ಲ, ನನಗೆ ಯಾರೂ ಒತ್ತಡ ಹಾಕಿಲ್ಲ, ತನ್ನ ನಿರ್ಧಾರವನ್ನ ತಾನೇ ತನ್ನ ನಿರ್ಧಾರವನ್ನ ತೆಗೆದುಕೊಂಡಿದ್ದಾಗಿ ಅವರು ಸ್ಪಷ್ಟಪಡಿಸಿದ್ದಾರೆ. ಹಿರಿಯರು ರೂಪಿಸಿದಂಥ ನಿಯಮಗಳನ್ನ ನಾವು ಗೌರವಿಸ್ತೀವಿ ಅಂತ ಸುನೀತಾ ಕೂಡ ಹೇಳಿದ್ದಾರೆ. ಅಂದ್ರೆ ವಧು, ಮದುಮಗಳು. ಶಲೈ ಗ್ರಾಮದ ಪ್ರದೀಪ್ ಸರ್ಕಾರಿ ಶಾಲೆ ಏನೋ ಒಂದು ಇಲಾಖೆಯಲ್ಲಿ ಕೆಲಸ ಮಾಡ್ತಿದ್ರೆ, ಅವರ ಕಿರಿಯ ಸಹೋದರ ಕಪಿಲ್ ವಿದೇಶದಲ್ಲಿ ಕೆಲಸ ಮಾಡ್ತಿದ್ದಾರೆ. ನಾವು ಈ ಸಂಪ್ರದಾಯವನ್ನು ಸಾರ್ವಜನಿಕವಾಗಿ ಅನುಸರಿಸಿದ್ದೇವೆ, ಯಾಕಂದ್ರೆ ನಾವು ಅದರ ಬಗ್ಗೆ ಹೆಮ್ಮೆ ಪಡ್ತೇವೆ ಮತ್ತು ಅದು ಜಂಟಿ ನಿರ್ಧಾರ ಆಗಿತ್ತು, ಅಂದ್ರೆ ಒಟ್ಟಿಗೆ ನಿರ್ಧಾರ ತೆಗೆದುಕೊಂಡಿದ್ದಾಗಿತ್ತು ಅಂತ ಪ್ರದೀಪ್ ಮತ್ತು ಕಪಿಲ್ ಕೂಡ ಹೇಳಿದ್ದಾರೆ. ಕಪಿಲ್ ಅವರು ವಿದೇಶದಲ್ಲಿ ವಾಸಿಸೋದನ್ನ ಮುಂದುವರಿಸ್ತಾರೆ, ಅಂದ್ರೆ ಅವರು ಫಾರಿನ್ಗೆ ಹೋಗ್ತಾರೆ. ಆದರೆ ಈ ವಿವಾಹದ ಮೂಲಕ ನಾವು ನಮ್ಮ ಹೆಂಡತಿಗೆ ಒಗ್ಗಟ್ಟಿನ ಕುಟುಂಬವಾಗಿ ಬೆಂಬಲ, ಸ್ಥಿರತೆ ಮತ್ತು ಪ್ರೀತಿಯನ್ನ ಕೊಡ್ತೀವಿ, ಖಚಿತಪಡಿಸ್ತೀವಿ, ನಾವು ಪಾರದರ್ಶಕತೆಯನ್ನ ನಂಬಿ ಬದುಕ್ತೀವಿ ಅಂತ ಪ್ರದೀಪ್ ಹೇಳಿದ್ದಾರೆ. ಹಟ್ಟಿ ಹಿಮಾಚಲ ಪ್ರದೇಶ ಉತ್ತರಾಖಂಡ್ ಗಡಿಯಲ್ಲಿರುವ ಒಂದು ನಿಕಟ ಸಮುದಾಯ ಆಗಿದ್ದು, 3 ವರ್ಷಗಳ ಹಿಂದೆ ಇದನ್ನು ಪರಿಶಿಷ್ಟ ಪಂಗಡ ಅಂತ ಘೋಷಿಸಲಾಯಿತು. ಈ ಬುಡಕಟ್ಟು ಜನಾಂಗದಲ್ಲಿ ಬಹುಪತಿತ್ವ ಶತಮಾನಗಳಿಂದ ಪ್ರಚಲಿತದಲ್ಲಿತ್ತು. ಆದರೆ ಮಹಿಳೆಯರಲ್ಲಿ ಹೆಚ್ಚುತ್ತಾ ಇರುವ ಸಾಕ್ಷರತೆ, ಈ ಪ್ರದೇಶದ ಸಮುದಾಯಗಳ ಆರ್ಥಿಕ ಉನ್ನತಿಗಾಗಿ ಬಹುಪತಿತ್ವದ ಪ್ರಕರಣಗಳು ಅಷ್ಟೊಂದು ವರದಿ ಆಗಿರಲಿಲ್ಲ. ಇಂತಹ ವಿವಾಹಗಳನ್ನ ರಹಸ್ಯವಾಗಿ ನಡೆಸಲಾಗ್ತಾ ಇತ್ತಾದರೂ ಬುಡಕಟ್ಟು ಸಮಾಜ ಅವುಗಳನ್ನ ಒಪ್ಕೊಳ್ಳುತ್ತೆ. ತಜ್ಞರ ಪ್ರಕಾರ ಪೂರ್ವಜರ ಆಸ್ತಿಯಲ್ಲಿ ಬುಡಕಟ್ಟು ಮಹಿಳೆಯರ ಪಾಲು ಇನ್ನೂ ಮುಖ್ಯ ಸಮಸ್ಯೆಯಾಗಿರುವಾಗ ಪೂರ್ವಜರ ಭೂಮಿಯನ್ನ ವಿಭಜಿಸಬಾರದು ಅನ್ನೋದು ಬಹುಪತಿತ್ವ ಸಂಪ್ರದಾಯದ ಹಿಂದಿನ ಪ್ರಮುಖ ಪರಿಗಣನೆಯಲ್ಲಿ ಒಂದು. ಹಾಗಾಗಿ ನೋಡಿ, ಸಿರ್ಮೌರ್ ಜಿಲ್ಲೆಯ ಟ್ರಾನ್ಸ್ಗಿರಿ ಪ್ರದೇಶದ ಸುಮಾರು 450 ಹಳ್ಳಿಗಳಲ್ಲಿ ಹಟ್ಟಿ ಸಮುದಾಯದ ಸುಮಾರು 3 ಲಕ್ಷ ಜನರು ವಾಸಿಸ್ತಾ ಇದ್ದಾರೆ. ಈ ಪೈಕಿ ಕೆಲವು ಹಳ್ಳಿಗಳಲ್ಲಿ ಬಹುಪತಿತ್ವ ಇನ್ನೂ ಆಚರಣೆಯಲ್ಲಿರುವ ಸಂಪ್ರದಾಯ ಆಗಿದೆ. ಉತ್ತರಾಖಂಡದ ಬುಡಕಟ್ಟು ಪ್ರದೇಶವಾದ ಜೌನ್ಸರ್ ಬಾಬರ್ ಮತ್ತೆ ಹಿಮಾಚಲ ಪ್ರದೇಶದ ಬುಡಕಟ್ಟು ಜಿಲ್ಲೆಯ ಕಿನ್ನೌರ್ನಲ್ಲಿಯೂ ಇದು ಪ್ರಚಲಿತದಲ್ಲಿದೆ. ಬುಡಕಟ್ಟು ಕುಟುಂಬಗಳ ಅನೇಕ ಅವಶ್ಯಕತೆಗಳು ಸಾವಿರಾರು ವರ್ಷಗಳಿಂದ ಬಹುಪತಿತ್ವ ವ್ಯವಸ್ಥೆಯನ್ನು ಉಳಿಸಿಕೊಂಡಿವೆ. ಆದರೂ ಈ ಸಂಪ್ರದಾಯಗಳು ನಿಧಾನವಾಗಿ ನಶಿಸಿ ಹೋಗ್ತಾ ಇವೆ. ಇನ್ನಷ್ಟು ವಿಡಿಯೋಗಳಿಗಾಗಿ Media18 Karnataka ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಹೊಸ ಹೊಸ ವಿಡಿಯೋಗಳ ಅಪ್ಡೇಟ್ಗಳಿಗಾಗಿ ಬೆಲ್ ಐಕನ್ ಅನ್ನು ಕ್ಲಿಕ್ ಮಾಡಿ. Thank you.